ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ ಸಿ ಜ್ಞಾನಸ್ವಾಮಿ, Veekshaka kannada News. ಪ್ರಿಯ ಪ್ರಿಯ ವೀಕ್ಷಕರೇ, ಇವತ್ತೇನಾಗ್ಬಿಟ್ಟಿದೆ ಅಂದರೆ, ಕರ್ನಾಟಕದ ಯಾವ ಜಿಲ್ಲೆ ಆಗಿರ್ಬೋದು, ಚಿಕ್ಕ ತಾಲೂಕು ಆಗಿರ್ಬೋದು, ಹೋಬಳಿ ಮಟ್ಟ ಆಗಿರ್ಬೋದು, ಒಬ್ಬ ಖಡಕ್ ಅಧಿಕಾರಿ ಏನಾದ್ರಲ್ಲಿ ಕರ್ತವ್ಯ ನಿರ್ವಹಿಸ್ತಾನೆ ಅಂದರೆ ಅಂತಹ ಅಧಿಕಾರಿಗಳಿಗೆ ಭಾಳ ಕಿರುಕುಳ ಇರುತ್ತೆ. ಯಾಕೆ ಈ ಕಿರುಕುಳ ಆಗುತ್ತೆ ಅನ್ನೋದನ್ನೇ ಯಕ್ಷ ಪ್ರಶ್ನೆ. ಅಧಿಕಾರಿಗಳನ್ನ ಏನಕ್ಕೆ ನೇಮಕ ಮಾಡೋದು? ದಕ್ಷತೆಯಿಂದ, ಪ್ರಾಮಾಣಿಕೆಯಿಂದ, ಎದೆಗಾರಿಕೆಯಿಂದ ಕರ್ತವ್ಯ ನಿರ್ವಹಿಸಬೇಕು ಅಂತ. ಒಂದು ಶಿಕ್ಷಣ ಇಲಾಖೆಯಾಗಿರಲಿ, ಆರೋಗ್ಯ ಇಲಾಖೆಯಾಗಿರಲಿ, ಮತ್ತೆ ಪೊಲೀಸ್ ಇಲಾಖೆ ಆಗಿರಲಿ, ಯಾವುದೇ ಇಲಾಖೆ ತಗೊಳ್ಳಿ, ಒಬ್ಬ ಅಧಿಕಾರಿ ಜನಪರವಾಗಿ ನಿಷ್ಠೆಯಿಂದ, ಎದೆಗಾರಿಕೆಯಿಂದ ಅಧಿಕಾರ ನಿರ್ವಹಿಸಿದರೆ ಅವರಿಗೆ ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ತೊಂದರೆ ಕೊಡ್ತಕ್ಕಂಥ ಪ್ರವೃತ್ತಿ ನಡೀತಾನೇ ಇದೆ, ನಡೆದೂ ಇದೆ. ಉದಾಹರಣೆಗೆ ಚಿತ್ರದುರ್ಗ ಜಿಲ್ಲೆಗೆ ಒಬ್ಬ ಅಧಿಕಾರಿ ಬಂದರು, ಪೊಲೀಸ್ ಅಧಿಕಾರಿ. ಅವರಿಗೆ ಕರ್ತವ್ಯ ನಿರ್ವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇ ಒಂದು 11 ತಿಂಗಳು ಇರ್ಬೋದು. ಆದರೆ ಅವರಿಗೆ ಟ್ರಾನ್ಸ್ಫರ್ ಆದಾಗ, ವರ್ಗಾವಣೆ ಆದಾಗ ಹೆಣ್ಣು ಮಕ್ಕಳು ಕಣ್ಣೀರು ಹಾಕಿದರು, ಇಂಥ ಅಧಿಕಾರಿ ನಮಗೆ ಬೇಕು ಅಂತೇಳಿ. ಕೆಲವರು ಭ್ರಷ್ಟರು, ಕಾನೂನು ಬಾಹಿರಿಗಳು ಅವರನ್ನ ವರ್ಗಾವಣೆ ಮಾಡಿಸೋ ತನಕ ನಿದ್ದೆ ಮಾಡಲಿಲ್ಲ. ಆಮೇಲೆ ಅವರನ್ನ ಅಲ್ಲಿಂದ ಇನ್ನೂ ಒಂದು ದೊಡ್ಡ ಜಿಲ್ಲೆಗೂ ಕೂಡ ವರ್ಗಾವಣೆ ಮಾಡಿದ್ರು ಸಹ, ಅಲ್ಲಿ ಸಹ ಅವರು ತಮ್ಮ ಎದೆಗಾರಿಕೆಯನ್ನ ಬಿಡಲಿಲ್ಲ. ಅಲ್ಲಿಯೂ ಸಹ ತಮ್ಮ ಖಡಕ್ಕಾದ ಕರ್ತವ್ಯವನ್ನು ನಿರ್ವಹಿಸಿದರು. ಅಲ್ಲಿಯೂ ಸಹ ಅವರಿಗೆ ವರ್ಗಾವಣೆ ಭಾಗ್ಯನೇ ಸಿಕ್ಕಿದ್ದು. ಈ ಸಂಪತ್ತಿಗೆ ಯಾಕೆ ಅಧಿಕಾರಿಗಳನ್ನ ನೇಮಕ ಮಾಡಬೇಕು? ಎಲ್ಲೆಲ್ಲಿ ಭ್ರಷ್ಟತೆ ನಡೆಯುತ್ತೆ ಅಲ್ಲಿ ಇಂತಹ ಖಡಕ್ ಅಧಿಕಾರಿಗಳು ಬೇಕು.
ರಾಜಕಾರಣಿಗಳು ಭ್ರಷ್ಟತೆಗೆ ಸಹಾಯ ಮಾಡ್ತಾ ಹೋದ್ರೆ ಇಂಥ ಅಧಿಕಾರಿಗಳಿಗೆ ಬೆಲೆ ಏನಾದರೂ ಸಿಗುತ್ತಾ? ಯಾರೋ ಸಂಘಟನೆ ಕಟ್ಟಿಕೊಂಡು ಏನೇನೆಲ್ಲ ಕಾನೂನು ಬಾಹಿರ ಚಟುವಟಿಕೆ ಮಾಡೋರಿಗೆಲ್ಲ ಬೆಂಬಲಕ್ಕೆ ನಿಂತ್ರೆ ಭ್ರಷ್ಟತೆಗೆ ಒಳ್ಳೆ ಬೆಂಬಲ ಸಿಕ್ಕ ಥರ ಆಗುತ್ತೆ. ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿ, ಅಮಾನತು ಮಾಡಿ, ಅವರನ್ನ ಕರ್ತವ್ಯದಿಂದ ವಜಾ ಮಾಡಿ ಅನ್ನಕ್ಕೆ ಇವರೇನಾದ್ರೂ ಅವ್ರಿಗೆ ವಿದ್ಯಾಭ್ಯಾಸ ಕೊಡಿಸ್ಬಿಟ್ಟು ಕೆಲಸ ಕೊಡಿಸಿದ್ರ? ಅವರು ಮಾಡಿದ ಲೋಪದೋಷಗಳೇನು? ಭ್ರಷ್ಟರನ್ನ ಬಗ್ಗು ಬಡಿಯೋದು ತಪ್ಪ? ಇಂಥ ಅಧಿಕಾರಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭ್ರಷ್ಟತೆ ನಡೀತಕ್ಕಂಥ ಜಾಗದಲ್ಲಿ ಕರ್ತವ್ಯ ನಿರ್ವಹಿಸಲಿಕ್ಕೆ ಅವರಿಗೆ ಸರ್ಕಾರ ಬೆಂಬಲವನ್ನು ಕೊಡಬೇಕು. ಅದನ್ನ ಬಿಟ್ಟುಬಿಟ್ಟು ಭ್ರಷ್ಟರಿಗೇನೇನೆ ರಾಜಕಾರಣಿಗಳು ಬೆಂಬಲ ಕೊಟ್ಕೊಂತ ಹೋದ್ರೆ ಭ್ರಷ್ಟರ ಸಂಖ್ಯೆ ಬೆಟ್ಟದಂಗೆ ಬೆಳೀತದೆ. ರಾಜಕಾರಣಿಗಳು ಯಾವನೋ ಒಬ್ಬ ಕಾರ್ಯಕರ್ತ ತಪ್ಪು ಮಾಡಿದಾನೆ ಅಂತ ಗೊತ್ತಿದ್ರೂ ಸಹ ಅವನ ಬೆಂಬಲಕ್ಕೆ ಬೀದಿಗಿಳಿದು ಹೋರಾಟ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ನಾವು ಕಳೆದ ವರದಿಯಲ್ಲಿ ಮಾಡಿರ್ತಾರ ಈ ಸಂಘಟನೆಗಳನ್ನ ನಿಜಕ್ಕೂ ತನಿಖೆ ಮಾಡಿಸಿದ್ರೆ ಈ ಸಂಘಟನೆಗಳು ಸರ್ಕಾರದ ಆದೇಶದ ಪ್ರಕಾರ ಕಾರ್ಯನಿರ್ವಹಿಸುತ್ತಿಲ್ಲ. ಪ್ರತಿ ಒಬ್ಬರಿಗೂ ಒಂದೊಂದು ಕಾನೂನನ್ನ ಸೃಷ್ಟಿಯಾಗಿದೆ. ಆ ಷರತ್ತಿನ ಪ್ರಕಾರ, ಆ ಆದೇಶದ ಪ್ರಕಾರ ಸಂಘಟನೆಗಳು ನಡ್ಕೋಬೇಕಾಗಿದೆ. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಲೆಕ್ಕ ಬರೀಲಿಕ್ಕೆ ಆಗದಷ್ಟು ಸಂಘಟನೆಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಅದರಲ್ಲಿ ಎಷ್ಟು ಸಂಘಟನೆಗಳು ಜನಪರವಾಗಿ, ಜನಕ್ಕೋಸ್ಕರ ಕೆಲಸ ಮಾಡ್ತಿದ್ದೇವೆ ಅನ್ನೋದನ್ನ ಗಣನೆಗೆ ತಗೊಳ್ಬೇಕಾಗಿದೆ.
ಇವತ್ತು ಅವ್ರ ಕಣ್ಣೆದುರಿಗೆ ಏನೆಲ್ಲ ಅನ್ಯಾಯ ನಡೀತಿದೆ, ಸಂಘಟನೆಯವರು ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಇವತ್ತು ದಲಿತ ಜನಾಂಗಕ್ಕೆ ಅನ್ಯಾಯ ನಡೀತಿದೆ, ದೌರ್ಜನ್ಯ ನಡೀತಿದೆ, ಅದರ ಬಗ್ಗೆ ಕಣ್ಸಲ್ಲ. ಬೇರೆ ರಾಜ್ಯದವರಿಗೆ ಕೆಲಸ ಕೊಡ್ತಾರೆ ಅಂತಾರೆ. ಇವತ್ತು ಹೋಟ್ಲುಗಳಲ್ಲಿ ಹೋಗಿ ನೋಡ್ಲಿ, ಹೊರ ರಾಜ್ಯದವರಿಗೆ ಮೊದಲನೇ ಆದ್ಯತೆ ಕೊಟ್ಟಿದ್ದಾರೆ. ಕೆಲವೊಂದು ಫ್ಯಾಕ್ಟರಿಗಳಲ್ಲಿ ಹೋಗ್ಲಿ, ಹೊರ ರಾಜ್ಯದವರಿಗೆ ಮಾನ್ಯತೆ ಕೊಟ್ಟಿದ್ದಾರೆ. ಕರ್ನಾಟಕದವರಿಗೆ ಯಾಕೆ ಮಾನ್ಯತೆ ಕೊಡೋದಿಲ್ಲ ಅಂತೇಳಿ ಮೊದಲು ನಾವು ಆಲೋಚನೆ ಮಾಡಬೇಕು. ಇವರನ್ನ ಯಾಕೆ ಉದ್ಯಮಗಳು ತಿರಸ್ಕಾರ ಮಾಡ್ತಾ ಇದ್ದಾರೆ ಅಂತೇಳಿ. ಅದನ್ನ ಬಿಟ್ಟುಬಿಟ್ಟು ಅಧಿಕಾರಿಗಳಿಗೆ ವರ್ಗಾವಣೆ ಮಾಡಿ, ಅಮಾನತು ಮಾಡಿ, ವಜಾ ಮಾಡ್ರಿ ಅನ್ನತಕ್ಕಂಥ ಹೋರಾಟನ ಬೀದಿಗಿಳಿದು ಮಾಡಿದರೆ ಇವರಿಗೆ ಜನ ಎಷ್ಟರ ಮಟ್ಟಿಗೆ ಬೆಂಬಲಿಸ್ತಾರೆ, ಗೌರವ ಕೊಡ್ತಾರೆ ಅಂತೇಳಿ. ಇನ್ನು ಕೆಲವು ಅವಿವೇಕಿಗಳು ಏಕವಚನದಲ್ಲಿ ಮಾತಾಡ್ತಾರೆ ಅಧಿಕಾರಿಗಳಿಗೆ. ಎಷ್ಟರ ಮಟ್ಟಿಗೆ ಸರಿ? ನಾವು ಅಧಿಕಾರಿಗೆ ಬೆಲೆ ಕೊಡದಿದ್ರು, ಅವರ ವಯಸ್ಸಿಗೆ ಬೆಲೆ ಕೊಡದಿದ್ರು ಅವರ ಅಧಿಕಾರಕ್ಕೆ ಬೆಲೆ ಕೊಡಬೇಕು. ನಾವು ನ್ಯಾಯಾಲಯದಲ್ಲಿ ಕೈ ಮುಗಿದು ಸ್ವಾಮಿ ಅಂತ ಯಾಕಂತೀವಿ? ಆ ಒಂದು ಕುರ್ಚಿಗೆ, ಅವರು ಕೂತಿರುವಂತ ಸ್ಥಾನಕ್ಕೆ. ಅದನ್ನ ಮೊದಲು ಈ ಹೋರಾಟಗಾರರು ಮೈಗೂಡಿಸ್ಕೊಳ್ಳಿ, ಯಾವ ರೀತಿ ನಾವು ಮಾತುಗಳನ್ನು ಆಡಬೇಕು ಅಂತೇಳಿ. ಅದನ್ನ ಬಿಟ್ಬಿಟ್ಟು ಬೀದಿಗಿಳಿದು ಹೋರಾಟ ಮಾಡಿ ಅವರು ಒಂದು ತಪ್ಪು ಮಾಡಿ ಸಿಕ್ಕಾಕೊಂಡಾಗ ಯಾವ ರೀತಿ ಅವರಿಗೆ ಟ್ರೀಟ್ಮೆಂಟ್ ಸಿಗಬಹುದು? ಅಧಿಕಾರಿಗಳಿಗೆ ಬೆಂಬಲವನ್ನ ನಾವು ಕೊಡೋದನ್ನ ಮೊದಲು ಕಲಿಬೇಕು. ಅಧಿಕಾರಿಗಳಿಗೆ ಉತ್ತೇಜನ ಕೊಟ್ಟಷ್ಟು ಅವರು ಭ್ರಷ್ಟತೆ ಬಗ್ಗೆ ಹೋರಾಟ ಮಾಡ್ತಾರೆ. ಇವತ್ತೆಷ್ಟು ಭ್ರಷ್ಟತೆ ಇಲ್ಲ ದೇಶದಲ್ಲಿ ಆಗಿರ್ಬೋದು, ಕರ್ನಾಟಕದಲ್ಲಿ ಆಗಿರ್ಬೋದು, ಕರ್ನಾಟಕದ ಸಣ್ಣ ಪುಟ್ಟ ಅಲ್ಲಿ ಕೂಡ ಭ್ರಷ್ಟತೆ ತಾಂಡವಾಡ್ತಾ ಇದೆ. ಅದರಿಂದ ಅವಿವೇಕಿತನದ ಮಾತುಗಳನ್ನು ಆಡದೆ ಬಿಟ್ಟು ಬಿಟ್ಟು, ಹೋರಾಟ ಮಾಡೋದನ್ನು ಬಿಟ್ಟು ಬಿಟ್ಟು, ಒಳ್ಳೆಯ ನಿಷ್ಠಾವಂತ ಪ್ರಾಮಾಣಿಕ ಅಧಿಕಾರಿಗಳಿಗೆ ಬೆಂಬಲ ಕೊಟ್ಟು, ಇನ್ನು ಭ್ರಷ್ಟರನ್ನ ಬೇಟೆಯಾಡಿ ಅಂತೇಳಿ ಅವರಿಗೆ ಬೆಂಬಲ ನೀಡೋದನ್ನು ಕಲ್ತ್ಕೋಬೇಕು.
ನಾನು ಹೇಳಿದ್ನಲ್ಲ, ಒಬ್ಬ ದಕ್ಷ ಪ್ರಾಮಾಣಿಕತೆ ಅಧಿಕಾರಿ ಒಂದು ಜಿಲ್ಲೆಯನ್ನೇ ಸ್ತಬ್ಧ ಮಾಡಿಬಿಟ್ಟಿದ್ರು. ಅವ್ರದ್ದು ಬರೀ ಖಾಲಿ ವಾಹನ ಬಂದ್ರೆ ಜನ ಎದ್ದೋ ಬಿದ್ದೋ ಅಂತ ಓಡೋಗಿ ಮನೆ ಸೇರ್ಕೊಳ್ತಾ ಇದ್ರು. ಅಷ್ಟರ ಮಟ್ಟಿಗೆ ಅವರು 11 ತಿಂಗಳಾದ್ರೂ ಕೂಡ ಮನೆ ಮನೆ ಮಾತಾಗಿದ್ರು. ಹೆಣ್ಮಕ್ಕಳು ಅವ್ರ ಬಗ್ಗೆ ಅಷ್ಟು ಗೌರವ ಇಟ್ಕೊಂಡಿದ್ರು. ಅಂತ ಅಧಿಕಾರಿಗಳಿಗೆ ಭ್ರಷ್ಟೆಲ್ಲ ಸೇರ್ಕೊಂಡು ವರ್ಗಾವಣೆ ಮಾಡೋ ತನಕ ಅವರು ನಿದ್ದೆನೆ ಮಾಡಲಿಲ್ಲ ಹಗಲು ರಾತ್ರಿ. ಮತ್ತೆ ಅಂತ ಅಧಿಕಾರಿಗಳು ನಮಗೆ ಬೇಕೋ ಬೇಡವೋ? ಭ್ರಷ್ಟಾಧಿಕಾರಿಗಳು ಬೇಕಾದ್ರೆ ಅವರ 3 ವರ್ಷ ಅವಧಿ ಮುಗಿಯೋ ತನಕ ಒಂದೇ ಥರ ಕಾರ್ಯನಿರ್ವಹಿಸ್ತಾರೆ, ಕರ್ತವ್ಯ ನಿರ್ವಹಿಸ್ತಾರೆ. ಪ್ರಾಮಾಣ ಅಧಿಕಾರಿಗಳಿಗೆ ಏನಪ್ಪ ಸಿಗುತ್ತೆ ಅಂದ್ರೆ ಅವರಿಗೆ ವರ್ಗಾವಣೆ, ಇಲ್ಲಂದ್ರೆ ಪ್ರಾಣದ ಅಪಾಯ. ಈಗ ನಾವು ಕಂಡಂಗೆನೆ ಪ್ರಾಮಾಣಿಕ ಅಧಿಕಾರಿಗಳು DC ಆಗಿರ್ಬೋದು, ಒಬ್ಬ ಸಣ್ಣ ಮಟ್ಟದ ಅಧಿಕಾರಿ ಆಗಿರ್ಬೋದು, ಪೊಲೀಸ್ ಇಲಾಖೆ ಅಧಿಕಾರಿಗಳಿರ್ಬೋದು, ನಿಗೂಢವಾಗಿ ಸಾವನ್ನಪ್ಪಿರೋದನ್ನ ನೋಡೇ ನೋಡಿರ್ತೀರ. ಇದು ಏನಾದ್ರೂ ಆ ಸತ್ತಂತ ಅಧಿಕಾರಿಗಳಿಗೆ ನ್ಯಾಯ ಸಿಗಲೇ ಇಲ್ಲ. ಪ್ರಾಣಕ್ಕೆ ಹೆದರಿಬಿಟ್ಟು ಅಧಿಕಾರಿಗಳು ಸಹ ಭ್ರಷ್ಟ ರಾಜಕಾರಣಿಗಳ ಜೊತೆಯಲ್ಲಿ ಕೈ ಜೋಡಿಸಿದ್ರೆ ಇನ್ಯಾ ನ್ಯಾಯ, ನೀತಿ, ಧರ್ಮ ಎಲ್ಲುಳಿತದೆ? 100ರಲ್ಲಿ 10 ಜನ ಆದ್ರೂ ಭ್ರಷ್ಟತೆ ಬಗ್ಗೆ, ಅನ್ಯಾಯದ ಬಗ್ಗೆ ಸಿಡಿದು ಹೇಳ್ತಕ್ಕಂಥ ಅಧಿಕಾರಿಗಳು ಬೇಕೇ ಬೇಕು. ಇಲ್ಲಾಂದ್ರೆ ಅಮಾಯಕರನ್ನ ರೋಡಲ್ಲೇ ಏನು ಬೇಕಾದ್ರೂ ಮಾಡಿಬಿಡ್ತಾರೆ ಪ್ರಭಾವಿಗಳು. ಸ್ವಲ್ಪ ಪೊಲೀಸ್ ಇಲಾಖೆ ಭಯ ಇರಲೇಬೇಕು. ಪೊಲೀಸ್ ಇಲಾಖೆ ಭಯ ಇರಬೇಕಂದ್ರೆ ನಿಷ್ಠಾವಂತ, ಎದೆಗಾರಿಕೆ ಇರುವಂತ ಖಡಕ್ ಅಧಿಕಾರಿ ಈ ನಮ್ಮ ಕರ್ನಾಟಕದ ಜಿಲ್ಲೆ ಜಿಲ್ಲೆಗೂ ತಾಲೂಕು ತಾಲೂಕಿಗೂ ಬೇಕು. ಅದನ್ನ ಬಿಟ್ಟುಬಿಟ್ಟು ನಿಷ್ಠಾವಂತ ಅಧಿಕಾರಿಗಳಿಗೆ ಇವರನ್ನ ಕರ್ತವ್ಯದಿಂದನೇ ವಜಾ ಮಾಡಿ ಸಸ್ಪೆಂಡ್ ಮಾಡಿ ಅಮಾನತುಗೊಳಿಸಿ ಅನ್ನೋದು, ಗುಂಪಿನಲ್ಲಿ ಬಾಯಿಗೆ ಬಂದಂತೆ ಬೈಯೋದು ಯಾಕೆ? ಅವನೊಬ್ಬನೇ ಹೋಗಿ ಕೇಳ್ಬೋದಿತ್ತಲ್ಲ ಅಧಿಕಾರಿತಾಗೆ, ಏನು ಅಂತ ಏಕವಚನದಲ್ಲಿ. ಗುಂಪಲ್ಲಿ ಮಾತಾಡೋದಲ್ಲ, ಎದೆಗಾರಿಕೆಯಿಂದ ಹೋಗಿ ಅಧಿಕಾರಿಯನ್ನ ಪ್ರಶ್ನೆ ಮಾಡಲಿ. ಯಾಕೆ ಒಬ್ಬ ನಿಷ್ಠಾವಂತ ಹೋರಾಟಗಾರನ್ನ ಬಂಧಿಸಿದೀರಾ, ಯಾವ ಕಾರಣಕ್ಕೆ ಬಂಧಿಸಿದ್ದೀರಾ ಅಂತೇಳಿ ಕೇಳಬೇಕು. ನೋಡಿ, ಇವತ್ತು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಭ್ರಷ್ಟತೆ ತಾಂಡವಾಡ್ತಾ ಇದೆ. ಅಲ್ಲಿ ಹೋಗಿ ನಿಮ್ಮ ಹೋರಾಟ ತೋರಿಸಿ. ಯಾಕೆ ಅಲ್ಲೆಲ್ಲ ತೋರಿಸ್ತಾ ಇಲ್ಲ? ಒಬ್ಬರನ್ನೇ ಯಾಕೆ ನೀವು ಟಾರ್ಗೆಟ್ ಮಾಡ್ಕೊಂಡಿದ್ದೀರಾ? ಇವತ್ತು ಮಟನ್ ವಿಚಾರಕ್ಕೆ ಬಂದ್ರೆ ನೀವು ಪ್ರತಿಯೊಂದು ಮಟನ್ ಅಂಗಡಿಗಳಿಗೆ ಹೋಗಿ ಒಂದು ದಿನ ಮಟನ್ ಮಿಕ್ಕಿದ್ರೆ ಅದನ್ನ ಅವರು ಕಸು ತೊಟ್ಟಿಗೆ ಬಿಸಾಕ ಮಾತೇ ಇಲ್ಲ. ಅದನ್ನೇ ಮತ್ತೆ ಅವರು ಮಾರನೇ ದಿವಸ ಜನಗಳಿಗೆ ತಿನ್ನಿಸ್ತಾರಲ್ಲ, ಅದು ನಿಮ್ಮ ಗಮನಕ್ಕೆ ಬಂದಿಲ್ಲ. ಕೋಳಿಯನ್ನ ಕುಯ್ದು ಬಿಟ್ಟು ಶೋಕೇಶಲ್ಲಿ ನೇತಾಕಿರ್ತಾರೆ, ಅವು ಎಲ್ಲ ಒಂದೇ ದಿನಕ್ಕೆ ಖಾಲಿ ಆಗಲ್ಲ. ನೀವು ಸಂಜೆ ಹೊತ್ತಾಗ ಹೋಗಿ ಕೇಳಿ ಅವ್ರಿಗೆ, ಈಗ ರಾತ್ರಿ 9 ಗಂಟೆ 10 ಗಂಟೆ ಆಯ್ತು, ಇಷ್ಟು ಮಟನ್ ಮಿಕ್ಕಿದೆಯಲ್ಲ, ಕೋಳಿ ಮಟನ್ ಮಿಕ್ಕಿದೆ, ಈ ಕಡೆ ಕುರಿ ಮಟನ್ ಮಿಕ್ಕಿದೆ, ಇನ್ನೊಂದು ಮಟನ್ ಮಿಕ್ಕಿದೆ, ಮೀನು ಮಿಕ್ಕಿದೆ, ಇದನ್ನ ನಾಳೆಗೆ ನೀವು ವ್ಯಾಪಾರ ಮಾಡ್ತೀರಾ ಇಲ್ವಾ ಅಂತೇಳಿ. ಅದನ್ನ ಯಾಕೆ ಇಷ್ಟು ದಿವಸ ನೀವು ಮಾಡಲಿಲ್ಲ? ಈಗ ಅವ ಯಾರೋ 12 ವರ್ಷದಿಂದ ಮಟನ್ ಹೊರಗಡೆಯಿಂದ ತರಿಸ್ತಾನೆ. ಇಲ್ಲಿ ಸ್ಥಳೀಯವಾಗಿಯೇ ಮಟನ್ ಮಿಕ್ಕುತ್ತಲ್ಲ, ಆ ಮಟನ್ ಅನ್ನ ಅವರು ಯಾವ ರೀತಿ ಸುರಕ್ಷತೆ ಕಾಪಾಡ್ತಾರೆ? ಬಾಂಗ್ಡಾ ಮೀನು ಅಂತ ಬರುತ್ತೆ ಮಂಗಳೂರಿಂದ, ಅದನ್ನು ಐಸಲ್ಲಿ ಹಾಕಿ ಕಳಿಸ್ತಾರೆ. ಐಸಲ್ಲಿನ ಮೀನುಗಳು ಹಿಂಗೆ ಆಡ್ತಾ ಇರೋದಿಲ್ಲ, ಫ್ರೆಶ್ ಆಗಿ. ಅದು ಬರ್ಲಿಕ್ಕೆ ಇಲ್ಲಿಗೆ 2-3 ದಿವಸ ತಗೊಳುತ್ತೆ. ಆ ಮೀನು ಏನಾದರೂ ತಾಜಾ ಇರುತ್ತಾ? ನೀವು ಆ ಲಾರಿಗಳನ್ನ ಯಾಕೆ ತಡೆ ಹಿಡಿಯಲ್ಲ? ಇದು ಮೀನು ತಿನ್ನಕ್ಕೆ ಅರ್ಹತೆ ಇಲ್ಲ ಅಂತೇಳಿ. ಇದ್ರ ಹಿಂದಿನ ಉದ್ದೇಶ ಏನು? ಇವೆಲ್ಲದನ್ನು ನಮ್ಮ ಕರ್ನಾಟಕದ ಜನತೆ ಈ ಹೋರಾಟಗಾರರ ಹೋರಾಟದ ಬಗ್ಗೆ ಬಹಳ ಆಲೋಚನೆ ಮಾಡಬೇಕಿದೆ.
ಆ ಹೋರಾಟನ ಬಿಟ್ಟುಬಿಟ್ಟು ಇವರು ಅಧಿಕಾರಿಗಳಿಗೆ ವರ್ಗಾವಣೆ ಮಾಡಿ ಅಮಾನತು ಮಾಡಿ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ? ಖಡಕ್ ಅಧಿಕಾರಿಗಳು ಇಲಾಖೆಗೆ, ಜನರಕ್ಷಣೆಗೆ ಬ್ಯಾಡ್ವಾ? ಅವರೇನಾದ್ರೂ ರಕ್ಷಣೆ ಕೊಡಲಿಲ್ಲ ಅಂದ್ರೆ ಅಮಾಯಕರು ರೋಡಲ್ಲೇ ಪ್ರಾಣ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಈಗನೇ ನೋಡ್ತಾ ಇದ್ದೀವಲ್ಲ ನಾವು, ಆಸ್ತಿಗೋಸ್ಕರ ಯಾವ ರೀತಿ ಹೊಡೆದಾಡ್ತಾರೆ ಅಂತೇಳಿ, ಇನ್ನೊಂದು ಹೊಡೆದಾಡ್ತಾರೆ, ಮತ್ತೊಂದು ಹೊಡೆದಾಡ್ತಾರೆ. ಅದರಿಂದ ಯಾವುದೇ ಪ್ರಾಮಾಣಿಕ ದಕ್ಷ ಅಧಿಕಾರಿಗಳಿಗೆ, ಅವರು ಯಾವ ಇಲಾಖೆಯವರೇ ಆಗಿರಲಿ, ಅಂಥವರಿಗೆ ದಯವಿಟ್ಟು ರಾಜಕಾರಣಿಗಳು ಧೈರ್ಯ ಸ್ಥೈರ್ಯ ತುಂಬಿಸಿ ಅವರಿಗಿನ್ನ ಹೆಚ್ಚಿನ ಅದಾಗಿ ಕರ್ತವ್ಯ ನಿರ್ವಹಿಸಲಿಕ್ಕೆ ಅವಕಾಶ ಮಾಡಿಕೊಡ್ರಿ. ಈ ಹೋರಾಟಗಳನ್ನು ಬೀದಿಗೆ ಇಳಿದು ಮಾಡೋದನ್ನ ಬಿಟ್ಟು ಬಿಡಿ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿರಿ, ಇತರರಿಗೂ ಕೂಡ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮಗೆ ಏನಾದರೂ ತೊಂದರೆ ಆದಲ್ಲಿ ನಮ್ಮ ಈ ನಂಬರ್ಗೆ ಫೋನ್ ಮಾಡ್ಕೊಂಡು ನಮ್ಮ ಸ್ಟುಡಿಯೋಕ್ಕೆ ಬಂದು ನಿಮ್ಮ ಅನಿಸಿಕೆಗಳನ್ನು ಹೇಳ್ಕೋಬೇಕಾಗಿದೆ. ನಮಸ್ಕಾರ.